ಪ್ರಾರ್ಥನಾ ಅವಧಿಯ ವಿದ್ಯಾದೀಪ ಕಾರ್ಯಕ್ರಮ. ನನ್ನ ಹೆಸರು ಪುಟ್ಟವ್ವ ಕಲ್ಮಠ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸಹಿ ಪ್ರಾಶಾಲೆ ಸಂಬಾಪುರ್. ಗಣಿತದ ಒಗಟು: ನನ್ನ ಅಳತೆ ಸೊನ್ನೆ ಡಿಗ್ರಿಗಿಂತ ಹೆಚ್ಚು, ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುತ್ತದೆ. ಹಾಗಾದರೆ ನಾನು ಯಾರು?
ಹೇಳಲೆ, ಹೇಳಲೆ.
ಗಣಿತದ ಒಗಟು: ನನ್ನ ಅಳತೆ ಸೊನ್ನೆ ಡಿಗ್ರಿಗಿಂತ ಹೆಚ್ಚು ನನ್ನ ಸೊನ್ನೆ ಡಿಗ್ರಿಗಿಂತ ಹೆಚ್ಚು, ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುತ್ತದೆ. ಹಾಗಾದರೆ ನಾನು ಯಾರು?
ಲಘುಕೋನ. ಲಘು.
ಸರಿಯಾದ ಉತ್ತರ.
ಸರಿಯಾದ ಉತ್ತರ.
ಹ್ಞೂ, ಇನ್ನೊಂದು.
ನನ್ನ ಹೆಸರು ಮಹಾದೇವ ಮುರಳೀಧರ್ ಅತ್ತಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ವಿದ್ಯಾದೀಪ ಕಾರ್ಯಕ್ರಮ. ಗಣಿತದ ಒಗಟುಗಳು. ಆಕಾಶದಲ್ಲಿರುವ ಸೂರ್ಯ, ಗಡಿಯಾರ, ತಿನ್ನುವ ರೊಟ್ಟೆ, ಚಪಾತಿ, ಬಳೆ ಇತ್ಯಾದಿಗಳು ನನ್ನ ಆಕಾರದಲ್ಲಿವೆ. ಹಾಗಾದರೆ ನಾನು ಯಾರು?
ಸರಿ ಇದ್ರೆ ಸರಿಯಾದ ಉತ್ತರ.
ಸರಿಯಾದ ಉತ್ತರ.
ಪ್ರಾರ್ಥನಾ ಅವಧಿಯ ವಿದ್ಯಾದೀಪ ಕಾರ್ಯಕ್ರಮ. ನನ್ನ ಹೆಸರು ಮಲ್ಲಿಕಾರ್ಜುನ ಮರಿಯಪ್ಪ ಪೂಜಾರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ನಾನು ಸರಳ ರೇಖೆ ಮೇಲಿರುತ್ತೇನೆ. ನನ್ನ ಅಳತೆ ಒಂದೂರ ಎಂಬತ್ತು ಡಿಗ್ರಿ ಆಗಿರುತ್ತದೆ.
ನಾನು ಯಾರು?
ಹಾಗಾದರೆ ನಾನ್ಯಾರು?
ಸರಿ ಇದ್ರೆ ಸರಿ ಹೇಳು ಮತ್ತ.
ಸರಿಯಾದ ಉತ್ತರ ಅನ್ಲು.
ಸರಿಯಾದ ಉತ್ತರ.
ಸರಿ ಉತ್ತರ.
ಹಾಂ.